Hello everyone, ನಾನು ನಿಮ್ಮ ಅನು. ನೀವು ನೋಡ್ತಾ ಇರೋದು ನಿಮ್ಮ favourite channel Anushruthi art zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಈ ರೀತಿ ಟವಲ್ ನಿಮ್ಮನೇಲಿ ಏನಾದರೂ ಇದ್ದರೆ ಬಿಸಾಕಲಿಕ್ಕೆ ಹೋಗಲೇಬೇಡಿ. ತುಂಬ ಸಲ ಮನೆಯಲ್ಲಿ ಹಳೆ ಬಟ್ಟೆಗಳು ಇರುತ್ತೆ, ಬಟ್ ಅವುಗಳನ್ನು ಯಾವ ರೀತಿ ಉಪಯೋಗಿಸ್ಬೇಕು, ಹೇಗೆ ಉಪಯೋಗಿಸ್ಬೇಕು ಅನ್ನೋದು ನಮಗೆ ತಿಳಿದೇ ಇರಲ್ಲ. ಅಥವಾ ಅದನ್ನು ಉಪಯೋಗಿಸ್ದೇ ಹಾಗೆ ಇಟ್ಟು ಮನೇಲಿರೋ ಸ್ಪೇಸನ್ನು ಕೂಡ ನಾವು ಹಾಳು ಮಾಡ್ತೀವಿ. ಸೊ ಆವಾಗ ನಾವೇನು ಮಾಡ್ತೀವಿ, ಇದನ್ನು ಹಾಗೆ ಬಿಸಾಕ್ಬಿಡ್ತೀವಿ ಅಲ್ವಾ. ಇದನ್ನು ಬಿಸಾಕೋ ಬದಲು ಹೀಗೆ ಮಾಡಿ, ನಾನು ತೋರಿಸ್ಕೊಡೋ ರೀತಿಯಲ್ಲಿ ನೀವು ಉಪಯೋಗಿಸ್ಬಹುದು. ನೋಡಿ, ನೀವು ದೊಡ್ಡದಾದಂತಹ ಟರ್ಕಿ ಟವಲನ್ನು ಕೂಡ ಯೂಸ್ ಮಾಡಬಹುದು, ಅದನ್ನು ಕಟ್ ಮಾಡಿಬಿಟ್ಟು ಯೂಸ್ ಮಾಡಬಹುದು. ನನ್ನ ಹತ್ರ ಇಲ್ಲಿ ಚಿಕ್ಕದಾಗಿರುವಂತಹ ಕೈ ಒರೆಸ್ಕೊಳಂತಹ ಟವಲ್ ಇತ್ತು. ಸೊ ಹಾಗಾಗಿ ಇದನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇದೇನಕ್ಕೆ ಬರುತ್ತೆ, ಇಷ್ಟು ಚಿಕ್ಕ ಟವಲಲ್ಲಿ ಏನು ಮಾಡ್ತಾರೆ ಅನು ಅನ್ಕೋತಿದ್ದೀರಾ? ಫುಲ್ ವಿಡಿಯೋ ನೋಡಿದರೆ ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಈ ರೀತಿ ಟವಲ್ಗಳು ಮನೆಗಳಲ್ಲಿ ಇದ್ದವಾಗ ನೀವೇನು ಮಾಡಿ, ನಾನು ತಿಳಿಸ್ಕೊಡ್ತಿರೋ ರೀತಿಯಲ್ಲೂ ಉಪಯೋಗಿಸಿ. ಹಳೇದಾಗಿದ್ದರೆ ಅವುಗಳನ್ನು ಹಾಗೆ ಬಿಸಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಫಸ್ಟ್ ನಾನೇನು ಮಾಡಿದ್ದೀನಿ, ಇದನ್ನು ಈ ರೀತಿ ಮಡಚ್ಕೊಂಡ್ಬಿಟ್ಟು ನಾನೀಗ ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಮಾತ್ರ ನಾನು ಈಗ ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ನೋಡಿ, ಇಲ್ಲಿ ಇಲ್ಲಿ ನೀಟಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬನ್ನಿ. ಈ ರೀತಿ ಮಡಚ್ಬಿಟ್ಟು ಸ್ಟಿಚ್ ಮಾಡೋದನ್ನು ತೋರಿಸಿದ್ರೆ ವಿಡಿಯೋ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ ಅಂತ ಹೇಳಿ ನಾನಿಲ್ಲಿ ಜಸ್ಟ್ ಹೇಳ್ತಾ ಇದ್ದೀನಿ ನಿಮಗೆ. ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನಾನು ಹೇಳ್ದ ಹಾಗೆ ನಿಮಗೆ ನೋಡಿ, ಈ ಟವಲನ್ನು ನಾನೇನು ಮಾಡಿದ್ದೀನಿ, ಈ ರೀತಿ ಮಡಚಿಬಿಟ್ಟು ಅರ್ಧ ಭಾಗಕ್ಕೆ ಹೀಗೆ ಮಡಚಿಬಿಟ್ಟು ನಾನು ಸ್ಟಿಚ್ಚನ್ನು ಮಾಡ್ಕೊಂಡು ಬಂದಿದ್ದೀನಿ ಹೀಗೆ. ನಂತರ ನೀವೇನು ಮಾಡಬೇಕು, ಸೈಡಿಗೆ ಸ್ಟಿಚ್ ಮಾಡಬೇಕು. ನೋಡಿ, ಈ ಸೈಡ್ ಮತ್ತು ಆ ಸೈಡ್ ಎರಡೂ ಬದಿಯಲ್ಲೂ ಕೂಡ ಸೈಡಿಗೆ ಸ್ಟಿಚ್ ಮಾಡ್ಕೊಂಡು ಬರಬೇಕು. ನಾನು ಇದೆರಡನ್ನೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದು ಮತ್ತೆ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಸೈಡಿಗೆ ನಾನು ಸ್ಟಿಚ್ ಮಾಡಿದ್ದೀನಿ. ನೋಡಿ, ಈ ಟವಲನ್ನು ಹಾಫ್ ಭಾಗದಲ್ಲಿ ಮಡಚಿಬಿಟ್ಟು ನಾನು ಮೂರು ಕಡೆಯೂ ಈಗ ನಾನು ಸ್ಟಿಚ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಎಕ್ಸ್ಟ್ರಾ ಬಂದಿರುವಂತಹ ದಾರವನ್ನು ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದೇನು ಮಾಡ್ತಾ ಇದ್ದಾರೆ ಅನು, ಪೂರ್ತಿ ಈ ರೀತಿ ಮ ಟವಲನ್ನು ತೊಗೊಂಡ್ಬಿಟ್ಟು ಕ ಮಡಚಿಬಿಟ್ಟು ಹಾಗೆಯೇ ಎಲ್ಲ ಕಡೆ ಸ್ಟಿಚ್ ಮಾಡಿದರು, ಇದರಿಂದ ಏನು ಉಪಯೋಗ ಅಂತ ಕೇಳ್ತಿದ್ದೀರಾ? ವೆಯ್ಟ್ ವೆಯ್ಟ್ ನಿಮಗೆ ಗೊತ್ತೇ ಗೊತ್ತಾಗುತ್ತೆ ಇವಾಗ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ ನಂತರ ನೀವೇನು ಮಾಡಬೇಕು, ಇದರಿಂದ ತುಂಬಾ ಉಪಯೋಗ ಇದೆ ಫ್ರೆಂಡ್ಸ್. ನೋಡಿ, ಇದು ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುವಂತಹ ವಸ್ತುನ ನಾನೀಗ ರೆಡಿ ಮಾಡ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲಿಗೂ ಕೂಡ ಈ ನಾನೀಗ ತೋರಿಸ್ತಿರುವಂತಹ ಟಿಪ್ಸು ಹೆಲ್ಪ್ ಆಗುತ್ತೆ. ನೀವೇನಾದರೂ ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ರೀತಿ ಮಾಡಾದಮೇಲೆ ನೀವೇನು ಮಾಡಿ, ಒಂದು ಸೂಜಿ ದಾರವನ್ನು ತೊಗೊಂಡ್ಬಿಟ್ಟು ಎಡ್ಜಿಗೆ ಮಾತ್ರ ನೋಡಿ ಇಲ್ಲಷ್ಟೇ ಒಂದು ನಾಟನ್ನು ಹಾಕ್ಕೋಬೇಕು, ಫುಲ್ ಹೊಲಿಗೆ ಹಾಕಬಾರ್ದು. ಆ ತುದಿ ಮತ್ತು ಈ ತುದಿಯನ್ನು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಜಸ್ಟ್ ನೋಡಿ ಎಡ್ಜಿಗೆ ಮಾತ್ರ ಒಂದು ನಾಟನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಅದು ಬಿಚ್ಚಬಾರ್ದು. ಸೊ ಹಾಗಾಗಿ ಎಡ್ಜಿಗೆ ಮಾತ್ರ ನೀವು ಒಂದು ನಾಟನ್ನು ಹಾಕ್ಕೊಳ್ಳಿ. ಈ ರೀತಿ ಎರಡೂ ಬದಿಯಲ್ಲೂ, ಈ ಸೈಡು ಹಾಗೆ ಆ ಸೈಡ್ ಎರಡೂ ಬದಿಯಲ್ಲೂ ಕೂಡ ನಾನು ಹೀಗೆ ಒಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ರೀಯೂಸನ್ನು ನೀವು ಎಲ್ಲೂ ಕೇಳಿರಲಿಕ್ಕೆ ಸಾಧ್ಯನೇ ಇಲ್ಲ ಅಥವಾ ನೋಡಿರಲಿಕ್ಕೆ ಸಾಧ್ಯನೇ ಇಲ್ಲ, ನಮ್ಮಲ್ಲೇ ಮೊದಲು ಅಂತಲೇ ಹೇಳಬಹುದು. ನೋಡಿ, ಯೂಟ್ಯೂಬಲ್ಲೇ ಮೊಟ್ಟ ಮೊದಲ ಬಾರಿಗೆ ನಾವಿದನ್ನು ತೋರಿಸ್ತಾ ಇದ್ದೀವಿ. ನೋಡಿ, ಈ ರೀತಿ ಟವಲನ್ನು ನೀವು ಹೀಗೆ ಯೂಸ್ ಮಾಡಿದರೆ, ನಾನು ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಯೂಸ್ ಮಾಡಿದರೆ ತುಂಬಾ ಹೆಲ್ಪ್ ಆಗುತ್ತೆ, ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುತ್ತೆ ಅಂತಲೇ ಹೇಳಬಹುದು. ನೋಡಿ, ನಾನು ಈ ರೀತಿ ನಾಟನ್ನು ಹಾಕ್ಕೊಂಡಿದ್ದೀನಿ ಸೈಡಿಗೆ. ಹಾಗೆಯೇ ಇದನ್ನು ಅಲ್ಲಿ ಗಂಟು ಬಿಚ್ಚಬಾರ್ದು, ಅದು ಹೊಲಿಗೆ ಬಿಚ್ಚಬಾರ್ದು ಅಂತ ಹೇಳಿ ಒಂದು ನಾಟನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ಕಟ್ ಮಾಡ್ಕೊಂಡ್ಬಿಡಿ. ನಂತರ ನಾವೀಗೇನು ಈ ಸೈಡ್ ಹಾಕಿದ್ವಲ್ವ, ಇದೇ ರೀತಿಯೇ ನೀವು ಆ ತುದಿಗೂ ಕೂಡ ಇದೇ ರೀತಿಯೇ ನೀವು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಹೀಗೆ ಆ ಸೈಡ್ ಎಷ್ಟು ಚೆನ್ನಾಗಿ ಈಗ ನಾಟ ಹಾಕಿದ್ದೀವಲ್ವ, ಇದೇ ಅದೇ ರೀತಿಯೇ ಸೇಮ್ ನಾವಿಲ್ಲಿ ಈ ಕಡೆನೂ ಕೂಡ ನಾವೀಗ ಒಂದು ನಾಟನ್ನು ಹಾಕ್ಕೊಂಡ್ಬಿಟ್ಟು ಬರೋಣ. ಹಾಗೆಯೇ ನಿಮ್ಮ ಮನೆಗಳಲ್ಲಿ ಈ ರೀತಿ ವೇಸ್ಟ್ ಆಗಿರುವಂತಹ ಬಟ್ಟೆಗಳನ್ನು ಹೇಗೆ ಹೇಗೆ ಮತ್ತು ಯಾವ ರೀತಿಯಲ್ಲಿ ನೀವು ರೀಯೂಸ್ ಮಾಡ್ತೀರಾ ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿದರೆ ನಾವು ಕೂಡ ತಿಳ್ಕೊಂಡ ಹಾಗೆ ಆಗುತ್ತೆ. ಸಾಧ್ಯ ಆದರೆ ಅವುಗಳನ್ನು ನಾವು ವಿಡಿಯೋ ಮೂಲಕ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ನೋಡಿ, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹಳೆಯ ಟೀ ಶರ್ಟ್ ಇದ್ದರೆ ಏನು ಮಾಡಬೇಕು, ಶರ್ಟ್ಗಳಿದ್ದರೆ ಏನು ಮಾಡಬೇಕು, ಸೀರೆ ಇದ್ದರೆ ಏನು ಮಾಡಬೇಕು, ಹಾಗೆ ಬನಿಯನ್ ಇದ್ದರೆ ಏನು ಮಾಡಬೇಕು, ತ್ರೀ ಫೋರ್ತ್ ಇದ್ದರೆ ಏನು ಮಾಡಬೇಕು ಅಂತ ಹೇಳಿ ನಾನಾ ರೀತಿಯ ವಿಡಿಯೋಗಳನ್ನು ನೀವು ನೋಡಿದ್ದೀರಾ. ಹಳೆ ಬಟ್ಟೆಗಳನ್ನು ಬೇಡ ಅಂತ ಬಿಸಾಕೋ ಬದಲು ಅದರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿರುವಂತಹ ಉಪಯೋಗಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡಿ ನಾವಾಗ ಆಲ್ರೆಡಿ ತೋರಿಸಿದ್ದೀವಿ. ಅವುಗಳನ್ನೆಲ್ಲ ನೀವು ನೋಡಿದ್ದೀರಾ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ, ಅದೆಲ್ಲವೂ ಕೂಡ ಅಲ್ಲಿ ಸಿಗುತ್ತೆ. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಇದೇನಕ್ಕಪ್ಪ ಯೂಸ್ ಆಗುತ್ತೆ, ಇದೇನಕ್ಕೆ ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದಾರೆ ಅನ್ಕೋಬೋದು ನೀವು. ನೋಡಿ, ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ. ನೋಡಿ, ಈ ರೀತಿ ಮಾಪ್ ಇರುತ್ತಲ್ವಾ, ಮಾಪಿಗೆ ಕೊಟ್ಟಿರುವಂತಹ ಬಟ್ಟೆ ಇರುತ್ತಲ್ವ, ಅದು ನೀಟಾಗಿ ನಮಗೆ ನೆಲ ಒರೆಸ್ಲಿಕ್ಕೆ ಆಗೋದಿಲ್ಲ. ಏನಂದರೆ ಅದು ನೆಲ ಒರೆಸಾದ್ಮೇಲೆ ಬ್ರಷ್ ಹಾಕಿ ಉಜ್ಜೋಕ್ಕೂ ಆಗೋದಿಲ್ಲ, ಹಾಗೆಯೇ ನೀಟಾಗಿ ಕ್ಲೀನ್ ಕೂಡ ಆಗೋದಿಲ್ಲ. ಫುಲ್ ಅಲ್ಲೇನಾದ್ರು ಫ್ಲೋರ್ ಮೇಲೆ ಏನಾದರೂ ಕೂದಲಿದ್ದರೆ ಅದೆಲ್ಲ ಅದಕ್ಕೆ ಸಿಕ್ಕೊಂಡ್ಬಿಟ್ಟು ಸ್ವಲ್ಪ ಕೂಡ ಕ್ಲೀನ್ ಆಗೋದೇ ಇಲ್ಲ. ಅದೇ ನೀವು ಈ ರೀತಿ ರೆಡಿ ಮಾಡ್ಕೊಂಡ್ಬಿಟ್ಟು ನೀವು ಕ್ಲೀನ್ ಮಾಡಿದರೆ, ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಕ್ಲೀನ್ ಮಾಡಿದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆಯೇ ಅದನ್ನು ಮತ್ತೆ ನಾವು ವಾಶ್ ಮಾಡಿ ಮತ್ತೆ ನಾವು ಹಾಕ್ಬೋದು. ನೋಡಿ, ಈ ರೀತಿ ಅದನ್ನು ರಿಮೂವ್ ಮಾಡಿಬಿಟ್ಟು ಬ್ರಷ್ ಹಾಕಿ ಕೂಡ ನೀವು ವಾಶ್ ಮಾಡಬಹುದು. ನೋಡಿ, ಹೀಗೆ ಈ ರೀತಿ ನೀವು ಬಿಚ್ಚಾದಮೇಲೆ ಅದನ್ನು ವಾಶ್ ಮಾಡಿ ಮತ್ತೆ ನೀವು ಅದನ್ನು ಹಾಕ್ಬೋದು. ನಾನೀಗ ಇದನ್ನು ಒದ್ದೆ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿ. ನೋಡಿ, ನಾನೀಗ ಇದನ್ನು ಒದ್ದೆ ಮಾಡ್ಕೊಂಡು ಬಂದಿದ್ದೀನಿ ಬಟ್ಟೆನ. ನೀವು ಆರಾಮಾಗಿ ಬಟ್ಟೆನ ಒದ್ದೆ ಮಾಡ್ಕೊಂಡ್ಬಿಟ್ಟು ನುರಿಯಾಗಿ ಹಿಂಡ್ಕೊಂಡು ನೀವು ನೆಲನ ಒರೆಸ್ಬೋದು. ಅಷ್ಟು ನೆಲ ಬರೀ ಫ್ಲೋರ್ ಕ್ಲೀನಿಂಗ್ ಅಷ್ಟೇ ಅಲ್ಲ, ನೀವು ವಾಲಿಗೂ ಕೂಡ ಅದನ್ನು ಕ್ಲೀನ್ ಮಾಡ್ಬೋದು. ವಾಲ್ ಕೂಡ ನಿಮ್ಮದು ತುಂಬಾ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಟವಲನ್ನು ಹಾಕಿಬಿಟ್ಟು ನೀಟಾಗಿ ಹೀಗೆ ಅದರಿಂದ ನೀವು ನೆಲವನ್ನು ನೀಟಾಗಿ ಒರೆಸ್ಬೋದು. ಅದರಿಂದ ಏನು ಗಲೀಜಿರುತ್ತೆ ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ಹಾಗೆಯೇ ಈ ಅಂಗಡಿಯಿಂದ ತಂದಿರುವಂತಹ ಮಾಪಿಂದ ನೆಲ ಒರೆಸಿದರೆ ಅಲ್ಲಲ್ಲಿ ಮಾರ್ಕ್ಗಳು ಹಾಗೇ ಉಳಿಯುತ್ತೆ. ನೀರಿನ ಕಲೆಗಳು ನೀವು ಗಮನಿಸ್ತಿರ್ಬೋದು, ನೆಲ ಒರೆಸಿ ಆದಮೇಲೂ ಕೂಡ ನೀರಿನ ಕಲೆಗಳ ಮಾರ್ಕ್ ಹಾಗೆ ಇರುತ್ತೆ. ಅದೇ ನೀವು ಈ ರೀತಿ ಬಟ್ಟೆ ಹಾಕಿಬಿಟ್ಟು ನೆಲ ಒರೆಸಿದರೆ ಅದು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾವುದೇ ರೀತಿಯ ಮಾರ್ಕ್ ಕೂಡ ಉಳಿಯೋದಿಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ನೋಡುತ್ತಾ ಇರ್ಬೋದು ಇವಾಗ ಫ್ಲೋರಿಗೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಹೇಳಿ. ಇದೇ ನಾವು ವಾಲಲ್ಲೂ ಕೂಡ ನೀಟಾಗಿ ಕ್ಲೀನ್ ಮಾಡಿಬಿಡಬಹುದು. ನೀವು ಸ್ವಲ್ಪ ಕಂಫರ್ಟು ಈ ಥರ ಎಲ್ಲ ಹಾಕಿಬಿಟ್ಟು ಅದನ್ನು ನೀಟಾಗಿ ಅದ್ದಿ ಅದನ್ನು ನೀವು ನುರಿಯಾಗಿ ಹಿಂಡ್ಕೊಂಡ್ಬಿಟ್ಟು ನೀವು ವಾಲನ್ನು ನೀಟಾಗಿ ಹೀಗೆ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ವಾಲ್ ಮೇಲೆ ಇರುವಂತಹ ಗಲೀಜಾಗಲಿ ಅಥವಾ ಜೇಡ ಆಗಲಿ ಅದು ಏನು ಈ ಥರ ನೋಡಿ ಹೀಗೆ ಕ್ಲೀನ್ ಆಗಿಬಿಡುತ್ತೆ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿ ನೀವು ನೋಡ್ತಿರ್ಬೋದು. ಇವಾಗ ವಾಲನ್ನು ನಾವು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಅಂಗಡಿಯಿಂದ ತಂದಿರುವಂತಹ ಮಾಪ್ಗಳಲ್ಲಿ ಕೂದಲು ಸಿಕ್ಕಾಕೊಳ್ಳುತ್ತೆ. ಹಾಗೆಯೇ ಏನಾದರೂ ಚಿಕ್ಕ ಪುಟ್ಟ ಗಲೀಜಿದ್ದರೆ ಹಾಗೆ ಅದರ ಇದರಲ್ಲೇ ಮಾಪಲ್ಲೇ ಸಿಕ್ಕೊಂಬಿಡುತ್ತೆ. ಆದರೆ ನೀವು ಈ ರೀತಿ ಬಟ್ಟೆ ಹಾಕಿಬಿಟ್ಟು ಅದರಿಂದ ನೀವು ಕ್ಲೀನ್ ಮಾಡಿದಾಗ ಅಲ್ಲಿ ಏನೂ ಕೂಡ ಸಿಕ್ಕಾಕೊಳ್ಳೋದಿಲ್ಲ. ಹಾಗೆಯೇ ಇದನ್ನು ಬ್ರಷ್ ಹಾಕಿ ಯೂಸ್ ಮಾಡ್ಬೋದು, ಅದು ಮೇನ್ ರೀಸನ್ನು. ಇಲ್ಲಾಂದರೆ ಅಬ್ ಅಂಗಡಿಯಿಂದ ತಂದಿರುವಂತಹ ಮಾಪಲ್ಲಿ ನೀವೇನು ಮಾಡ್ತೀರಾ, ಅದು ಬ್ರಷ್ ಹಾಕಿ ಅದನ್ನು ಯೂಸ್ ಮಾಡಲಿಕ್ಕೆ ಆಗೋದೇ ಇಲ್ಲ. ಸೊ ಹಾಗಾಗಿ ಅದರಲ್ಲಿ ಇನ್ನೂ ಕೂಡ ಗಲೀಜು ಹಾಗೆ ಇರುತ್ತೆ. ಇದರಲ್ಲಾದರೆ ನೀವು ನೀಟಾಗಿ ವಾಶ್ ಮಾಡಿಬಿಟ್ಟು ನೀವು ಯೂಸ್ ಮಾಡಬಹುದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.